ಅವರಿಗೊಂದು ಸ್ಮಾರಕ ಮಾಡಬೇಕು ಅಂತ ಒಂದು ಡಿಸೈನ್ ಮಾಡಿಸಿಟ್ಟಿದ್ದೇನೆ. ಆದರೆ ಸರ್ಕಾರದ ನನಗೆ 2 ಎಕರೆ ಜಾಗ ಸಿಗಿಲ್ಲ. ಗಜಾನನ ಶರ್ಮ ಅವರು ಕೇಳಿದ್ರು, ಯಾಕೆ ಸರ್ ನಿಮಗೆ ಈ ಐಡಿಯಾ ಬಂತಿದ್ದು? ನಾನು ಹೇಳ್ತೇನೆ, ನಿಮ್ಮ ಪುಸ್ತಕ ಓದಿ ನನಗೆ ಈ ಯೋಚನೆ ಬಂತು ಅಂತೇಳಿ.
ವಿಶ್ವವಾಣಿ ಪುಸ್ತಕ ಸಂಸ್ಥೆಯಿಂದ 8 ಪುಸ್ತಕಗಳ ಲೋಕಾರ್ಪಣೆ ಕಾರ್ಯಕ್ರಮವು ಬೆಂಗಳೂರಿನಲ್ಲಿ ಜುಲೈ 26, 2025ರಂದು ಜರುಗಿತು. ಈ ಕಾರ್ಯಕ್ರಮದಲ್ಲಿ Dharmastala ದ ಧರ್ಮಾಧಿಕಾರಿಗಳು ಹಾಗೂ ರಾಜ್ಯಸಭಾ ಸದಸ್ಯರಾದ ಡಾಕ್ಟರ್ ವೀರೇಂದ್ರ ಹೆಗ್ಗಡೆರವರು ಮಾತನಾಡಿ, ಭಾರತದ ಕಾಳುಮೆಣಸಿನ Rani chennabhairadevi ಯವರ ಭವ್ಯ ಸ್ಮಾರಕ ಮಾಡುವ ಯೋಜನೆ ಇದೆ ಎಂದು ತಿಳಿಸಿದರು.
ಈಗ ಮೊನ್ನೆ ನಾವು ರಾಷ್ಟ್ರಪತಿ ಭವನದಲ್ಲಿ Rani chennabhairadevi ಯವರ ಸ್ಟ್ಯಾಂಪನ್ನು ಬಿಡುಗಡೆ ಮಾಡಿಸಿದ್ವಿ ಮಾನ್ಯ ರಾಷ್ಟ್ರಪತಿಗಳ ಕೈಯಲ್ಲಿ. ಆದರೆ ನಾನು ಕೊರೋನಾ ಸಮಯದಲ್ಲಿ Dharmastala ದಲ್ಲಿ ಇದ್ದೆ, ನನಗೇನಕ್ಕೆ ಹೊರಗೋಗ್ಲಿಕ್ಕೆ ಗೊತ್ತಿಲ್ಲ, ಸಭಾ ಕಾರ್ಯಕ್ರಮಗಳಿಲ್ಲ, ಮನೆಯಲ್ಲಿದ್ದೆ. ಆವಾಗ ಚೆನ್ನಭೈರಾದೇವಿ ಪುಸ್ತಕ, ಗಜಾನನ ಶರ್ಮ ಅವರು ಬರೆದ ಒಂದು ಪುಸ್ತಕ ಓದಿ ಅವರಿಗೊಂದು ಸ್ಮಾರಕ ಮಾಡಬೇಕು ಅಂತ ಒಂದು ಡಿಸೈನ್ ಮಾಡಿಸಿಟ್ಟಿದ್ದೇನೆ. ಆದರೆ ಸರ್ಕಾರದ ನನಗೆ 2 ಎಕರೆ ಜಾಗ ಸಿಗಿಲ್ಲ. ಜಾಗ 2 ಎಕರೆ ಕಾಡು ನಾನು ಕೇಳಿದ ಖಾಲಿ ಜಾಗ ಕೇಳಿದ್ದೆ ಹೊನ್ನಾವರದಲ್ಲಿ. ಯಾಕೆಂದರೆ ಹೊನ್ನಾವರ ದಾಟಿ ಬರಬೇಕು ಚೆನ್ನಭೈರಾದೇವಿ ಎಲ್ಲ ವ್ಯವಹಾರಕ್ಕೆ. ಅದನ್ನು ಅಂಥದ್ದು ಸಿಕ್ಕಿದಾಗ ನಾನು ಹೇಳಿದೆ, ಚೆನ್ನಭೈರಾದೇವಿ ಬಗ್ಗೆ ಒಂದು ಒಳ್ಳೆಯ ಸ್ಮಾರಕ ಮಾಡ್ತೀನಿ, ಆ ಸ್ಮಾರಕದಲ್ಲಿ ಕೃಷಿ ಇರುತ್ತೆ, ಯುದ್ಧ ಏರಕ್ಕೆ ಅವಳು ಕಾಳು ಮೆಣಸಿನ ರಾಣಿ ಅಂತ ಕರಿತಾ ಇದ್ದಾರೆ ಅವಳನ್ನ, ಕ್ವೀನ್ ಅಂತ, queen of pepper, pepper queen ಅಂತ ಅವಳನ್ನ ಕರಿತಾಯಿದ್ರು. ಹಾಗೆ ಏನು ಏನು ಎಂತಹ ವಿಷಯಗಳೆಲ್ಲ ಈ ಓದಿನಿಂದ ಎಂಥದ್ದೆಲ್ಲ ಐಡಿಯಾ ಬರುತ್ತೆ. ಗಜಾನನ ಶರ್ಮ ಅವರು ಕೇಳಿದ್ರು, ಯಾಕೆ ಸರ್ ನಿಮಗೆ ಈ ಐಡಿಯಾ ಬಂತಿದ್ದು? ನಾನು ಹೇಳ್ತೇನೆ, ನಿಮ್ಮ ಪುಸ್ತಕ ಓದಿ ನನಗೆ ಈ ಯೋಚನೆ ಬಂತು ಅಂತೇಳಿ.